ಜಮೀನು ವಿವಾದ ಎರಡು ಗುಂಪುಗಳ ನಡುವೆ ಗಲಾಟೆ, ಬಿತ್ತನೆ ಕಾರ್ಯ ಮಾಡುವಾಗ ಹಲ್ಲೆ. ಜಮೀನಿನಲ್ಲಿ ಬಿತ್ತನೆ ಕಾರ್ಯ ಮಾಡುವಾಗ ಅಕ್ರಮ ಪ್ರವೇಶ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆ ಈಗ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಗಂಗಯ್ಯನಹಟ್ಟಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗ್ರಾಮದ ರತ್ನಮ್ಮ ಇವರು ಜಮೀನಿನಲ್ಲಿ ಬಿತ್ತನೆ ಮಾಡುವಾಗ ಅದೇ ಗ್ರಾಮದ ಬೋರಮ್ಮ, ಉಮಾಕಾಂತ್, ನಾಗೇಶ್, ಬೊಮ್ಮಯ್ಯ, ಭರತ್ ಎಂಬುವರು ಏಕಾಏಕಿ ಬಂದು ಈ ಜಮೀನಿನಲ್ಲಿ ನಮಗೆ ಭಾಗ ಇದೆ ಎಂದು ಒಬ್ಬರಿಗೊಬ್ಬರು ವಾದ ನಡೆದಿದೆ. ನಂತರ ಹಲ್ಲೆಯೂ ಸಹ ಮಾಡಿದ್ದಾರೆ. ಹಲ್ಲೆ ಮಾಡಿರುವ ಬೋರಮ್ಮ ಇವರು ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ನಾಯಕನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇದು ಜಿಲ್ಲಾ ವರಿಷ್ಠಾಧಿಕಾರಿಗಳ ಕಚೇರಿಯವರೆಗೂ ದೂರು ಹೋಗಿದೆ. ಗಂಗಯ್ಯನಹಟ್ಟಿ ಗ್ರಾಮದ ಪೂಜಾರಿ ಗಂಗಯ್ಯ, ಬಿನ್ ಪೂಜಾರಿ ನಿಂಗಯ್ಯ ಇವರಿಗೆ ಸೇರಿದ ಸರ್ವೆ ನಂಬರ್ ಎಪ್ಪತ್ಮೂರು ಬಾರ್ ಒಂದು ಎ ಇಪ್ಪತ್ತು ಎಕರೆ ಮೂವತ್ತೊಂಬತ್ತು ಗುಂಟೆ ಜಮೀನು ಇರುತ್ತೆ. ಈ ಜಮೀನು ನಮ್ಮ ಮಾವನ ಹೆಸರದ್ದು. ನಾವು ಸುಮಾರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರುತ್ತಿದ್ದೇವೆ. ನಾವು ಗುರುವಾರ ಜುಲೈ ಮೂವತ್ತೊಂದರಂದು ಜಮೀನಿನಲ್ಲಿರುವಾಗ ಗ್ರಾಮದವರಾದ ಬೋರಮ್ಮ, ಉಮಾಕಾಂತ್, ನಾಗೇಶ್, ಬೊಮ್ಮಯ್ಯ, ಭರತ್ ಇವೆಲ್ಲ ಒಂದೇ ಕುಟುಂಬದವರಾಗಿದ್ದು, ಇವರಿಗೆ ಜಮೀನಿನಲ್ಲಿ ಯಾವುದೇ ಭಾಗ ಅಥವಾ ಇವರ ಹೆಸರಲ್ಲಿ ಪಹಣಿ ಇಲ್ಲ. ಆದರೂ ಸಹ ನಮ್ಮ ಜಮೀನಿನಲ್ಲಿ ನಮಗೆ ಭಾಗ ಇದೆ ಎಂದು ನಮ್ಮ ಮೇಲೆ ಹಲ್ಲೆ ಮಾಡಿ ಮೈಮೇಲಿನ ಬಟ್ಟೆ ಹರಿದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ್ದು, ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದು, ಹಲ್ಲೆ ಮಾಡಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ರತ್ನಮ್ಮ ನಾಯಕನಹಟ್ಟಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಹಲ್ಲೆ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಾಗಿದೆ. Suresh Belagere, N K S T V four news, Chitradurga.